ಬಿತ್ತಿ ಬೆಳೆ ತೆಗಿಬೇಕು ಅಂದ್ರೆ ಮಳೆರಾಯ ಕೈ ಕೊಟ್ಟಾಗ ರೈತರ ಕಣ್ಣೀರಿನ ಗೋಳು ಆ ಮೇಘರಾಜನಿಗೆ ತಿಳಿಯುವುದಿಲ್ವೇ ದೇವ, ತಿಳಿಯಲಿಲ್ವೇ? ಅಂದಾಗ ನಮ್ಮಂಥ ರೈತರು ಕಣ್ಣೀರಿನೆಲ್ಲ ಕೈ ತೊಳೆಯುವಾಗ ಆ ದೇವರಿಗೂ ಗೊತ್ತಾಗ್ಲಿಲ್ಲ. ನಮ್ಮಂಥ ರೈತರನ್ನ ಕಾಪಾಡುವ ಭಾರ ನಿನ್ನನೆ ಕೂಡಿದೆಯಪ್ಪ, ನಿನ್ನನೆ ಕೂಡಿದೆ.
ನಮ್ಮೂರ ನ್ಯಾಯ ದೇವರು ಈ ದೊಡ್ಡ ಯಜಮಾನರು, ನಮ್ಮೂರ ನ್ಯಾಯ ದೇವರು ಈ ದೊಡ್ಡ ಯಜಮಾನರು. ಮಾತಿನಲ್ಲಿ ವಿಷವಿಲ್ಲ, ಆಡಿದರೆ ಸುಳ್ಳಿಲ್ಲ, ನೀತಿಯಲ್ಲಿ ಎರಡಿಲ್ಲ, ರೀತಿಯಲ್ಲಿ ಎಡವಿಲ್ಲ, ಮಾನತನ ಪ್ರಾಣ ಎನ್ನುವ ನಮ್ಮೂರ ನ್ಯಾಯ ದೇವರು ಈ ದೊಡ್ಡ ಯಜಮಾನರು.
ರೇವತಿ, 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 ರಾಯನು ಮನೆಯಲ್ಲಿಲ್ಲವೇನು?
ಬನ್ನಿ ಸ್ವಾಮಿ. ರಾಯಣ್ಣ ಮನೆ ಒಳಗಡೆ ಕುದುರೆಗೆ ಕಾಳು ತಿನ್ನಿಸ್ತಾ ಇದ್ದಾನೆ. ಅಲ್ಲ ರೀ, ನೀವೇನೋ ಸಂತಿ ತರ್ತೀನಿ ಅಂತ ಹೋಗಿದ್ರಿ, ಮತ್ತೆ ಬರೇ ಕೈಲೇ ಬಂದಿದ್ರಲ್ಲ, ಯಾಕೆ ಅಂತ?
ಏ ಹುಚ್ಚಿ, ಸಂತೆಯನ್ನು ತೆಗೆದುಕೊಂಡು ಬರಬೇಕೆಂದು 1000 ರೂಪಾಯಿ ತೆಗೆದುಕೊಂಡು ಅಂಗಡಿಗೆ ಹೋದರೆ ಆ ಅಂಗಡಿಯ ಮಾಲೀಕರು ನೀನು ತಂದ 1000 ನಡೆಯುವುದಿಲ್ಲಂದು ವಾಪಸ್ ಕೊಟ್ರು ಕಣೆ, ವಾಪಸ್ ಕೊಟ್ರು.
ಇದೇನ್ ಸ್ವಾಮಿ ಈಗ ಹೇಳ್ತಾ ಇದ್ದೀರಾ? ಅಲ್ಲ, ನೀವು ತೆಗೆದುಕೊಂಡು ಹೋದ 1000ದ ನೋಟು ಕೋಟಾನಾ?
ನೋಟ ನೋಟ ಅಲ್ಲ ರೇವತಿ, ನಮ್ಮ ದೇಶದ ಹಣವನ್ನು ಬೇರೆ ದೇಶದಲ್ಲಿಟ್ಟು ಸರ್ಕಾರದ ಕಣ್ಣಿಗೆ ಮಣ್ಣೆರಚಿ ಕಳ್ಳ ಅಟ್ಟಹಾಸದಿಂದ ಮೆರೆಯುತ್ತಿರುವ ಆ ಸೊಕ್ಕಿಲ ಶ್ರೀಮಂತರ ಅಟ್ಟಹಾಸವನ್ನು ಮೆಟ್ಟಿ ಹಾಕಬೇಕೆಂದು ಆ ನರೇಂದ್ರ ಮೋದಿಯವರು ಮಾಡಿದ್ದು ಇದು ಒಂದು ಹೊಸ ತಂತ್ರ ಕಣೆ.
ಸ್ವಾಮಿ, ಸರ್ಕಾರ ತೆಗೆದುಕೊಂಡ ನಿರ್ಧಾರ ಏನೋ ಒಳ್ಳೇದಾಗಿರುತ್ತೆ, ಆದ್ರೆ ದುಷ್ಟ ಸರ್ಕಾರ ಏನೋ, ದುಷ್ಟ ಜನ ಏನೋ ಸಾಕಷ್ಟು ಹಣವನ್ನ ಗಳಿಸಿರ್ತಾರೆ. ಆದ್ರೆ ನಾವು ಕೂಲಿ ನಾಲಿ ಮಾಡಿ ಸ್ವಲ್ಪ ಗಳಿಸಿಟ್ಟ ಹಣವನ್ನ 10-20 ಸಾವಿರ ರೂಪಾಯಿದನ್ನ ಅದನ್ನ ಏನ್ ಮಾಡ್ಬೇಕು ಸ್ವಾಮಿ?
ನೋಡು ರೇವತಿ, ನಮ್ಮಂತ ರೈತರಿಗೆ, ಬಡವರಿಗೆ, ವ್ಯಾಪಾರಸ್ಥರಿಗೆ ಯಾವುದೇ ರೀತಿ ತೊಂದರೆಯಾಗಬಾರದೆಂದು ಸರ್ಕಾರ 50 ದಿನಗಳ ಕಾಲಾವಕಾಶ ಕೊಟ್ಟಿದೆ. ಹಳೆ ಲೋಟಗಳನ್ನು ತೆಗೆದುಕೊಂಡು ಹೋಗಿ ಬ್ಯಾಂಕಿಗೆ ಕೊಟ್ಟು ಹೊಸ ಲೋಟಗಳನ್ನು ಪಡೆದುಕೊಳ್ಳಲಿಕ್ಕೆ ಕೆಲವಷ್ಟು ದಿನಗಳು ತೊಂದರೆಯಾಗಬಹುದು.
ಅಲ್ಲ ಸ್ವಾಮಿ, ನಮಗೇನೋ ಕಷ್ಟ ಆಗುತ್ತೆ.
ರಾಯ ಬರ್ತಾನೆ
ಅಲ್ಲ, ನನ್ನ ಮೈದುನ ಇಷ್ಟೊತ್ತಾದ್ರೂ ಬರ್ಲಿಲ್ಲ, ಏನ್ ಮಾಡ್ತಾ ಇದ್ದಾನೆ ಒಳಗಡೆ ಅಂತ?
ಬರ್ತಾನು ಬರ್ತಾನೆ, ಸಮಾಧಾನ ಮಾಡಿ. ಮೈದನ ಮಕ ನೋಡಿದೆ ಆಸೆನೇ ಇಲ್ಲ ಏನೋ ನಿನಗೆ.
ಹೌದ್ರಿ, ನನ್ನ ಮೈದುನನ ಮಖ ನೋಡದೇ ಇದ್ರೆ ನಂಗೆ ಸಮಾಧಾನನೇ ಆಗಲ್ಲ.
ಯಾಕಣ್ಣ ಹಳೆ ನೋಟುಗಳು ಚಾಲ್ತಿಲ್ಲಂದು ಕಷ್ಟಕ್ಕೀಡಾಗಿದ್ದೀಯಾ? ಹಣದ ಆಸೆಯ ಮೇಲೆ ಕುಳಿತು ಸೊಕ್ಕಿನಿಂದ ಮಾತನಾಡುತ್ತಿರುವ ಆ ರಾಜಕೀಯ ವ್ಯಕ್ತಿಗಳನ್ನು, ಆ ದುಷ್ಟ ಬಿಡಿಸರನ್ನು ಮಟ್ಟ ಹಾಕೋದಕ್ಕೆ ತಕ್ಕ ಪಾಠ ಕಲಿಸದೆ ಬಿಡುವುದಲ್ಲ ಈ ನಮ್ಮ ಸರ್ಕಾರ.
ರಾಯ, ಸರ್ಕಾರ ಏನು ಒಳ್ಳೆ ಪ್ಲಾನ್ ಮಾಡಿದೆಯಪ್ಪ, ಆದರೆ ಆ ಕಳ್ಳ ಧನಿಕರು ಅನ್ಯಾಯದಿಂದ ಕೂಡಿಟ್ಟ ಹಣ ವಾಪಸ್ ಬರುತ್ತಿದೆಯೇನಪ್ಪ? ವಾಪಸ್ ಬರುತ್ತಿದೆ.
ಅಣ್ಣ, ಅಣ್ಣ, ಬಂಡ ಶ್ರೀಮಂತರು ಕೂಡಿಟ್ಟ ಹಣ ವಾಪಸ್ ತರಬೇಕು ಒಂದು, ಇಲ್ಲ ಈ ಸೆರೆಮನೆ ಸೇರಬೇಕು ಒಂದು. ಅಲ್ಲಿವರೆಗೂ ಈ ನಮ್ಮ ಸರ್ಕಾರ ಸುಮ್ಮನೆ ಬಿಡುವುದಿಲ್ಲ. ಇದಕ್ಕೆ ಈ ನಮ್ಮ ನಾಡಿನ ಜನಗಳ ಬೆಂಬಲ ಕೂಡ ಇದೆ.
ರಾಯ, ನಮ್ಮಂತ ಬಡ ಜನತೆಯ ಬೆಂಬಲವನ್ನು ಎಲ್ಲಿ ಕೇಳಬೇಕಪ್ಪ ಈ ನಿನ್ನ ಸರ್ಕಾರ? ಸರ್ಕಾರದಲ್ಲೇ ಇದ್ದುಕೊಂಡು ಸರ್ಕಾರವನ್ನೇ ಲೂಟಿ ಮಾಡಬಲ್ಲ ಬಂಗನನ ಮಕ್ಕಳು ತುಂಬಿಕೊಂಡಿರುವಾಗ ಒಂದಲ್ಲ ಒಂದು ದಿನ ನಮ್ಮಂತ ಬಡವರನ್ನು ಕಣ್ಣೀರಿನ ಗೋಳಾಗಿ ಮಾಡುತ್ತಿದೆಯಪ್ಪ ಈ ನಿನ್ನ ಹೇಸಿ ಸರ್ಕಾರ.
ಅಣ್ಣ, ನಮ್ಮಂತ ಅಮಾಯಕರ ಬಾಳನ್ನು ಕಣ್ಣೀರಿನ ಗೋಳಾಗಿ ಮಾಡುವುದಕ್ಕೆ ಬಿಡುವುದಿಲ್ಲಣ್ಣ ಈ ಹಾಲಮತದ ರಾಯ. ನಮ್ಮ ನಾಡಿನಲ್ಲಿ ಅನ್ಯಾಯ ಮಾಡುತ್ತಿರುವ ಆ ದುಷ್ಟನ ಮಕ್ಕಳನ್ನು ತಕ್ಕ ಪಾಠ ಕಲಿಸದೆ ಬಿಡುವುದಿಲ್ಲ ಈ ನನ್ನ ಯುವ ಗರ್ಜನೆಯಿಂದ. ರೈತರನ್ನು ಮೋಸಗೊಳಿಸಿ ಅನ್ಯಾಯದಿಂದ ಆಸ್ತಿಯನ್ನು ಕೂಡಿಟ್ಟ ಆ ಬಂಡ ಶ್ರೀಮಂತರನ್ನು ತಕ್ಕ ಪಾಠ ಕಲಿಸದೆ ಬಿಡುವುದಿಲ್ಲ ಈ ನಮ್ಮ ಸರ್ಕಾರ.
ರಾಯ ರಾಯ
ಬಾರುದ್ರ, ಏನಾಗಿತ್ತು?
ರಾಯ, ನಾವೀಗ ಹೋಗೋ ಕೆಲಸಕ್ಕೆ ಬಿಸಿ ರಕ್ತದ ಯಾಮೋಹದಲ್ಲಿ ದುಡುಕಿ ಕೆಡಬೇಡಂದ ಅಣ್ಣ ಅತ್ತಿಗೆಯವರು ಬೈಯುತ್ತಾರೇನೋ.
ಏ ರುದ್ರ, ಬಾರಪ್ಪ ಇಲ್ಲಿ. ಅಲ್ವೋ, ನೀನು ನನ್ನ ತಮ್ಮನದ ಜೀವನದ ಗೆಳೆಯ. ನನ್ನ ತಮ್ಮನಿಗಾಗಿ ಈ ನಿನ್ನ ಪ್ರಾಣ ಕೊಡಲು ಸದಾ ಸಿದ್ಧನಾಗಿರುವಾಗ ನಾನು ನಿನ್ನನ್ನು ಬೈಯುತ್ತೇನೇನು? ನೀವು ಇಬ್ಬರು ಹೋಗುವ ಕೆಲಸ ಒಳ್ಳೆಯದಿರುತ್ತದೆ ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಹೇಳಪ್ಪ ರುದ್ರ. ಏ ರುದ್ರ, ಯಾವ ಕೆಲಸಕ್ಕಾಗಿ ಹೊರಟಿರಿ ಹೇಳಪ್ಪ.
ಅಣ್ಣ, ಈ ಊರ ವೆಂಕಟಗೌಡ ಆ ಕುಲಕರ್ಣಿ ಕೈಯಲ್ಲಿಟ್ಟುಕೊಂಡು ರೈತರನ್ನು ಪಂಚಾಯತಿಗೆ ಕಟ್ಟೆ ಕರೆಸಿ ಸಿಕ್ಕ ಸಿಕ್ಕಂತೆ ಹಣವನ್ನು ವಸೂಲಿ ಮಾಡಾಕತ್ತೇನ. ಕೊಡೋದಿಲ್ಲ ಅಂದವರನ್ನು ತಮ್ಮ ಅರಮನೆಗೆ ಎಳೆದುಕೊಂಡು ಹೋಗಿ ಕಂಬಕ್ಕೆ ಕಟ್ಟಿ ಬಡಿಯುತ್ತಾ ಇದ್ದಾನೆ. ಈ ರೀತಿ ಆದರೆ ಬಡ ರೈತರು ಬದುಕುವುದಾದ್ರೆ ಹೇಗಣ್ಣ? ಬಡ ರೈತರು ಬದುಕುದ
ಏನು ಆ ಕುಲಕರ್ಣಿನ ಮುಂದಿಟ್ಟುಕೊಂಡು ಆ ರೈತರಿಗೆ ಮೋಸ ಮಾಡಿದ್ರು ಆ ವೆಂಕಟೇಗೌಡ. ಲೇ ವೆಂಕಟೇಗೌಡ, ನೀನು ತಿನ್ನುವುದು ರೈತರ ಬೆವರ ಸುರಿಸಿದ ದುಡ್ಡಿನ ಫಲವನ್ನು ಸಿಕ್ಕಷ್ಟು ತಿನ್ನುವುದನ್ನು ಬಿಟ್ಟು ಈ ನಾಡಿನ ಅನ್ನದಾತರ ಮೇಲೆ ಕೈ ಮಾಡುವಷ್ಟು ಸೊಕ್ಕ ಬಂತ ಲೇ ವೆಂಕಟೇಗೌಡ.
ಆ ನಿನ್ನ ದೌರ್ಜನ್ಯನ ಧ್ವಂಸ ಮಾಡಿ ನಿನ್ನ ಕೊಬ್ಬಿದ ದೇವನ ಇಬ್ಬಾಗ ಮಾಡಿ ನಿನ್ನ ಬಿಸಿ ರಕ್ತ ಕುಡಿಯಲಿಲ್ಲದ್ರೆ ನನ್ನ ಹೆಸರು ಹಾಲ ಹಾಲ ಬದಲ ಹುಲಿನೇ ಅಲ್ಲ.
ಮೈದುನ, ಇದುವರೆಗೂ ರೈತರ ತನ್ನ ಕೈ ಆಳಾಗಿಟ್ಟುಕೊಂಡು ಅವರ ಮಾತು ಕೇಳುವವರಿಗೆ ದೌರ್ಜನ್ಯ ಮಾಡಿ ಅವರ ಆಸ್ತಿಯನ್ನು ಎತ್ತಿ ಹಾಕಿದ್ದಾನೆ. ಅಂದಮೇಲೆ ಅಂತ ವೆಂಕಟಗೌಡ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಿಮ್ಮ ಮಾತನ್ನು ಕೇಳುವನೇನಪ್ಪ?
ಅಂದರೆ ಏನತ್ತಿಗೆ ನಿನ್ನ ಮಾತಿನ ಅರ್ಥ? ರೈತರ ಸಿರಿ ಸಂಪತ್ತನ್ನೆಲ್ಲ ಎತ್ತಿ ಹಾಕಿ ಬಡ ರೈತರ ಆಸ್ತಿಯನ್ನು ಮೋಸದಿಂದ ಗಳಿಸಿ ಆ ಕಬ್ಬೇರಿ ನಿಂತ ವೆಂಕಟೇಗೌಡ ಈ ನಿನ್ನ ಮೈದಾನ ರಾಯನಿಗೆ ಯಾದರವುದಿಲ್ಲವೇ? ಆ ವೆಂಕಟೇಗೌಡ ಅಷ್ಟೇ ಅಲ್ಲಿಗೆ ಅತ್ತಿಗೆ ಇಂದ ಕಿತ್ತೂರು ನಾಡಿನ ಖಜಾಂಚಿಯನ್ನು ಲೂಟಿ ಮಾಡಿದ ಆ ಪರಂಗಿನ ಮಕ್ಕಳನ್ನು ಈ ಕನ್ನಡ ನಾಡಿನ ಈ ಕೇಸರಿಗಳು ಅಟ್ಟಾಡಿಸಿಕೊಂಡು ಹೊಡೆಯುತ್ತಾರೆ ಅಂತ ಕೆಂಪು ಮೋದಿದ ಪರಂಗಿನ ಮಕ್ಕಳನ್ನು.
ಹೌದಕ್ಕ, ಈ ಆ ಸಂಗೊಳ್ಳಿ ರಾಯಣ್ಣ ಕಂಡ ಕನಸು ನೆನಸಾಗಿದೆ. ಈ ಕನ್ನಡ ನಾಡಿನಲ್ಲಿ ಮನೆಗೊಬ್ಬೊಬ್ಬ ರಾಯಣ್ಣ ಹುಟ್ಟಿದ್ದಾನೆ. ಒಳ್ಳೆಯದನ್ನು ಮಾಡಿದವರ ಪಾದಕ್ಕೆ ಶರಣಾಗುತ್ತಾರೆ. ಕೃಷ್ಣ ಬಿಡಿಸಿರ್ತಾರೆ, ಒತ್ತಿಸಿದರೆ ಕೋಚ ಹಾಕುತ್ತಾರೆ.
ಹೌದು ರುದ್ರ, ನೀನ್ ಹೇಳುವ ಮಾತು ಸತ್ಯವಿದೆ. ಹಿಂದೆ ಸಂಗೊಳ್ಳಿ ರಾಯಣ್ಣನನ್ನು ನೇಣ ಗಂಬಕ್ಕೆ ಏರಿಸುವಾಗ ಪ್ರಾಣಕ್ಕೆ ಅಂಜದೆ ಹಿಂಜರಿದು ಆ ಬಂಡ ಬಿಟ್ಟಿಸರಿಗೆ ತೊಡೆ ತಟ್ಟಿ ಹೇಳುತ್ತಾನೆ, ನಾನೊಬ್ಬ ರಾಯ ಹೋದರೇನಾಯಿತು, ನಿಮ್ಮಂತ ಕೆಂಪು ಮೋದಿ ಪರಂಗಿನ ಮಕ್ಕಳನ್ನು ಹೊಚ್ಚ ನಾಯಕತೆ ಹೊಡೆದು ಓಡಿಸಲು ಮನಿಗೊಬ್ಬೊಬ್ಬ ರಾಯಣ್ಣ ಹುಟ್ಟುತ್ತಾನೆ ಎಂದು. ಆ ವೀರ ಕೇಸರಿಯ ಕನಸು ನನಸಾಗಬೇಕೆಂದರೆ ನೀವಿಬ್ಬರು ಒಂದಾಗಿ ಈ ರೈತರ ರಾಜ್ಯದಲ್ಲಿ ತಮ್ಮದೇ ಆದ ಸಾಮ್ರಾಜ್ಯ ಕಟ್ಟಲು ಬರುತ್ತಿರುವ ಆ ಸೊಕ್ಕಿನ ಶ್ರೀಮಂತರನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಿ ಈ ಹೊಸ ಕನ್ನಡ ನಾಡಿನ ಇತಿಹಾಸವನ್ನು ಸೃಷ್ಟಿಸಬೇಕೆನ್ನುವುದೇ ನಿಮ್ಮ ಅಣ್ಣನ ಆಸೆಯಪ್ಪ.
ಅಣ್ಣ, ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವಲ್ಲ ಎಂಬ ನಾನುಡಿ ಗೊತ್ತಿದ್ದರು ಈ ರಾಜ್ಯದ ಮೇಲೆ ಯಾವ ಅಧಿಕಾರಿ ಬಂದರೂ ಸರಿ, ರೈತರ ಹಸಿರು ಸೇನೆಯನ್ನು ಡಜವನ್ನಾಗಿ ಆರಿಸಿ ನಮ್ಮ ರಾಜ್ಯದಲ್ಲಿ ರೈತರನ್ನು ಹಸಿರು ಸೇನೆ ಡಜವನ್ನಾಗಿ ಆರಿಸಿ ಅನ್ಯಾಯ ಮಾಡುತ್ತಿರುವ ಆ ಬ್ರಿಟಿಷರನ್ನು ಅಟ್ಟಾಡಿಸಿಕೊಂಡು ಹೊಡೆಯುತ್ತಾರೆ ಈ ನಮ್ಮ ರೈತರು. ನನ್ನ ಹೆಸರು ರಾಯನೇ ಅಲ್ಲ.
ಬಾ ರುದ್ರ, ಹೋಗೋಣ.
ಮೈದನ ನಿಲ್ಲಪ್ಪ.
ಹಲೋ
ಅಲ್ಲ, ನೀವೇನೋ ಒಂದು ದೊಡ್ಡ ಕಾರ್ಯನೇ ಸಾಧನೆ ಮಾಡೋದಕ್ಕೆ ಹೋಗ್ತಾ ಇದ್ದೀರಾ. ಇದೇ ಸಂತೋಷದಲ್ಲಿ ಒಂದು ಒಳ್ಳೆ ಹಾಡು ಕೇಳಿ ಈ ನಿನ್ನ ಅತ್ತಿಗೆ ಮನಸ್ಸನ್ನು ಸಂತೋಷ ಪಡಿಸಿ ಹೋಗೋದಿಲ್ವೇನಪ್ಪ?
ಹಲೋ
ಆಯ್ತು ಅತ್ತಿಗೆ.
ಹಲೋ ಹಲೋ ಎಂದೆಂದು ಬಾಳಲಿ ಹೀಗೆ ಏಕೋ ಆನಂದ ತುಂಬಿರಲೆಂದು ಅಣ್ಣಯ್ಯ ನಮ್ಮ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೀ ದಿನ. ಆನೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಅಣ್ಣಯ್ಯ ನಮ್ಮ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೀ ದಿನ.
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಸಿಂಗಾರಿ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೇ ದಿನ, ಹಾರೈಸುವೆ ನಾನೇ ದಿನ.
ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ,
ಕೂಡಿ ಬಾಳೋ ನಾರಿ ಎಂದು ಸೇರಿ ದುಡಿಯೋಣ,
ಎಂದು ನಾವು ಒಂದೆಂದು ಕೂಗಿ ಹೇಳುವ,
ಸ್ನೇಹ ನಮ್ಮ
ಬಲವೆಂದು ಎಲ್ಲ ಹಾಡುವ, ಎಂದು ನಾವು ಒಂದೆಂದು ಕೂಗಿ ಹೇಳುವ, ಸ್ನೇಹ ನಮ್ಮ ಬಲವೆಂದು ಎಲ್ಲ ಹಾಡುವ, ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ,
ಕೂಡಿ ಬಾಳೋಣ ಎಂದು ಸೇರಿ ದುಡಿಯೋಣ.
ತತ್ತಾರಾರ ಸ್ವರ್ಗ ನಮ್ಮ ಸಂಸಾರ, ತತ್ತಾರಾರ ಸ್ವರ್ಗ ನಮ್ಮ ಸಂಸಾರ, ಲೋಕ ನಮ್ಮ ಕೈಯಲ್ಲಿ ನಾವು ನಿಮ್ಮ ಮಡಿಲಲ್ಲಿ. ತಾರಾರ ತರರರಾರ ತತ್ತಾರಾರ ಸ್ವರ್ಗ ನಮ್ಮ ಸಂಸಾರ. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರ ಬಂದರು ನಾಚಲೇಬೇಕು ಸ್ವರ್ಗವೇ ನಮ್ಮಿ ಸಂಸಾರ. ತಿಂಗಳ ಬೆಳಕಿನ ಅಂಗಳದಲ್ಲಿ
ಅರಳಿದ ಪ್ರೀತಿಯ ಸಂಚಾರ, ದೇವರೇ ಬಂದರು ನಾಚಲೇಬೇಕು ಸ್ವರ್ಗವೇ ನಮ್ಮಿ ಸಂಸಾರ.
ನಮ್ಮೊಳಗೆ ನಮ್ಮ ಎದೆಯೊಳಗೆ, ನಮ್ಮೊಳಗೆ ನಮ್ಮ ಎದೆಯೊಳಗೆ
ಸಾವಿರ ಕನಸು ಇದೆ,
ಕನಸೊಳಗೆ ಪ್ರತಿ ಮನಸೊಳಗೆ
ನಿರ್ಮಲ ಪ್ರೇಮವಿದೆ.
ಲ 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 ತನ ನನ ತಾನ ನನ ತಾನ.
ರುದ್ರ, ಬಾ ಹೋಗೋಣ.
ಬರುತ್ತೇವೆ.
ರೇವತಿ, ನನ್ನ ತಮ್ಮ ರೈತರಿಗಾಗಿ ಹೋರಾಟ ಮಾಡುತ್ತಿದ್ದಾನೆ. ರೈತರಿಗೆ ಒಂದು ನ್ಯಾಯ ಸಿಗವರೆಗೂ ಆ ವೆಂಕಟಗೌಡ ಅಷ್ಟೇ ಅಲ್ಲ, ಅವನಂತ 10 ಮಂದಿ ಬಂದರು ಶೆಡ್ಡು ಹೊಡೆದು ನಿಲ್ಲುವಂತ ಶಕ್ತಿ ಹೊಂದಿದ್ದಾನೆ ನನ್ನ ಮುದ್ದಿನ ತಮ್ಮ. ರೇವತಿ, ಅವನ ಬಗ್ಗೆ ನೀನೇನು ತಲೆ ಕೆಡಿಸಿಕೊಳ್ಳಕಲೇ ಹೋಗಬೇಡ.
ಆಯ್ತು ಸ್ವಾಮಿ, ನನ್ನ ಮೈದುನ ಧೀರ. ಆದರೂ ಆ ವೆಂಕಟಗೌಡ ಎಲ್ಲಿ ನನ್ನ ಮೈದುನನಿಗೆ ಮೋಸ ಮಾಡಿದ್ರೆ ಅನ್ನೋ ಭಯ ನನ್ನನ್ನು ಕಾಡ್ತಾ ಇದೆ. ಸಾಕು ಬನ್ನಿ, ಬಿಸಿ ಬಿಸಿಯಾಗಿ ಅಡುಗೆ ರೆಡಿ ಮಾಡಿಟ್ಟಿದ್ದೀನಿ, ಊಟ ಮಾಡುವರಂತೆ.
ನಿಂತುಕೋ ರೇವತಿ.
ಯಾಕ್ರಿ ನಿಲ್ಲು ಅಂತ?
ಅಯ್ಯೋ, ನಿನಗೆ ಗೊತ್ತೇ ಇಲ್ವಾ?
ಇಲ್ಲ ರೀ.
ಈ ನಿನ್ನ ಗಂಡನಿಗೆ ಊಟ ಗೊತ್ತಿಲ್ವೇ?
ಹಲೋ
ಮುದ್ದಿನ ಹೆಂಡತಿ ಕೈ ಹಿಡಿದು ಕುಣಿಯಬೇಕೆನ್ನೋ ಆಸೆನೆ ಬಹಳ ಆಗ್ತಿದೆ.
ನೋಡಿ, ಮೊದಲು ಹೊಟ್ಟೆ ತುಂಬ ಊಟ, ಆಮೇಲೆ ನಿಮ್ಮ ಪ್ರೇಮದಾಟ.
Mike.
ನೋಡು, ನನಗೆ ಪ್ರೇಮದಾಟ ಆಗಲಾರದೆ ನಿನ್ನ ಮುದ್ದಿನ ಮುಖವನ್ನು ನೋಡಿ ಸ್ವಲ್ಪ ಹೋಗದ ಕಣೆ ಊಟ.
Hello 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 hello
ಸರಿ ಬಿಡಿ, ಪತಿ ಆಸೆ ನೆರವೇರಿಸುವುದು ಸತಿಯಾದವಳ ಧರ್ಮ. ನಿಮ್ಮ ಆಸೆನ ನಾನು ನೆರವೇರಿಸ್ತೇನೆ.
ಅಲ್ಲ.
Mike sound
hello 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 hello.
ಇಂದು ಆನಂದನ ತಾಳಲಾರೆ, ಚಿನ್ನ ಮಾತಲ್ಲಿ ನಾ ಹೇಳಲಾರೆ. ಇಂದು ಆನಂದನ ತಾಳಲಾರೆ, ನಿನ್ನ ಮಾತಲ್ಲಿ ನಾ ಹೇಳಲಾರೆ. ಇಂದು ಆನಂದನ ತಾಳಲಾರೆ, ನಿನ್ನ ಮಾತಲ್ಲಿ ನಾ ಹೇಳಲಾರೆ. ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನವಳೇ.
ಇಂದು ಆನಂದ ನಾ ತಾಳಲಾರೆ, ನನ್ನ ಮಾತಲ್ಲೇ ನಾ ಹೇಳಲಾರೆ. ನನ್ನ ಕುಣಿಸಲು ಬಯಕೆಗಳು ಕಂಡೇ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು ಕಂಡೇ ಹೊಸ ಹೊಸ ಕನಸುಗಳು, ನೀ ಎಂದೆಂದು ನನ್ನವನೇ.
ಬಳಸುತ್ತಿದೆ ಲತೆ ಬಳಸುತ್ತಿದೆ ಆಸರೆ ಬೇಕೆಂದು ಮರವನ್ನು ನಮ್ಮಂತೆ ಅನುರಾಗದಿ.
ನುಡಿಯುತ್ತಿದೆ ಹೂಗಳಲ್ಲಿ ತೇಲನ್ನು ಹೇರುತ್ತ ದುಂಬಿಯನು ನಮ್ಮಂತೆ ಉಲ್ಲಾಸದೆ.
ನೋಡು ಈ ಸಂಜೆಯಲ್ಲಿ ಬೀಸೋ ತಂಪಾದ ಗಾಳಿ ಬಂದು ಸುಯಿ ಎಂದು ಹಾಡಿ ನನ್ನ ಬಳಿ ಹೇಳಿದೆ, ರೇವತಿ ರೇವತಿ ನೀನಿರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ, ನೀನಿರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ. ನಗುತ್ತ ನೀನು ಕರೆದರೆ, ನಗುತ್ತ ನೀನು ಕರೆದರೆ ಮನದಿ ಸಂತೋಷ ಹಾಡದಂತೆ. ಆ ಆ ಆ
ನೀ ಇರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ.
ಲಾ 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 ಲಾ.
ಅಲ್ಲ ರೀ, ಈಗಲಾದ್ರೂ ಊಟ ಮಾಡೋದಕ್ಕೆ ಬರ್ತೀರಾ?
ಊಟ ಮಾಡಕ್ ನಡಿ, ಬೇಗನೆ ಹೋಗಿ ಊಟ.
ಸರಿ ಬನ್ನಿ.
Hello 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 hello.